ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಮಾಣಿ. ಎಸ್, ಇವತ್ತು ನಮ್ಮ ಜೊತೆಗೆ ಒಂದು ವಿಶೇಷ ವ್ಯಕ್ತಿ ಇದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷ ವ್ಯಕ್ತಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವರು ಸಂಕಷ್ಟದಲ್ಲಿದ್ದವರಿಗೆ ಆಪದ್ ಬಾಂಧವ, ಬಡವರ ಪಾಲಿಗೆ ಆಶಾಕಿರಣ ಅಂತಲೇ ಹೇಳ್ಬೋದು. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕಳೆದ 7-8 ವರ್ಷಗಳಿಂದ ಸತತವಾಗಿ ಸಾಮಾಜಿಕ ಕಾರ್ಯ ಆಗಿರ್ಬೋದು, ಧಾರ್ಮಿಕ ಕಾರ್ಯಗಳಾಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಾಗಿರ್ಬೋದು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅಂತಹ ವ್ಯಕ್ತಿ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿದ್ದಾರೆ. ಅವರು ಯಾರು, ಅವರ ಸಾಧನೆ ಏನು, ಇವೆಲ್ಲದರ ಬಗ್ಗೆ ಒಂದು ವೀಟಿ ಬರ್ತಾ ಇದೆ, ನೋಡ್ಕೊಂಡು ಬನ್ನಿ.
ಉದ್ಯಮಿ ಗೋವಿಂದ ಬಾಬು ಪೂಜಾರಿ ಹತ್ತಾರು ಪ್ರಶಸ್ತಿಗಳ ಸರದಾರ. ಕಳೆದ 7-8 ವರ್ಷಗಳಿಂದ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಜಾತಿ, ಮತ, ಪಕ್ಷ ಭೇದವಿಲ್ಲದೆ ಸರ್ವ ಸಮಾಜ ಬಂಧುಗಳ ಕಷ್ಟ ಕಾರ್ಪಣ್ಯಗಳಿಗೆ ಸಕಾಲವಾಗಿ ಸ್ಪಂದಿಸುತ್ತಾ ಬಂದಿರುವ ಮಹಾನ್ ವ್ಯಕ್ತಿ. ಅಸಹಾಯಕರ, ಅಂಗವಿಕಲರ, ಅನಾರೋಗ್ಯ ಪೀಡಿತರ, ಬಡವರ ಪಾಲಿಗೆ ಆಪದ್ಬಾಂಧವರಾಗಿದ್ದಾರೆ. ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಸಲ್ಲಿಸಿದ ಸೇವಾ ಕಾರ್ಯಗಳು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಕೇವಲ ಬೈಂದೂರು ವಿಧಾನಸಭಾ ಕ್ಷೇತ್ರ ಮಾತ್ರವಲ್ಲದೆ ರಾಜ್ಯದ ಹಲವು ಜಿಲ್ಲೆ, ತಾಲೂಕುಗಳ ಜನರ ಕಷ್ಟಗಳಿಗೆ ಸಕಾಲದಲ್ಲಿ ಸ್ಪಂದಿಸುವ ಮೂಲಕ ಬಡವರ ಪರ ಯಾವ ರೀತಿ ಸಮಾಜ ಸೇವೆ ಮಾಡಬಹುದು ಅನ್ನೋದನ್ನ ಸಮಾಜ ಸೇವಕರಾಗಿ ತೋರಿಸಿಕೊಟ್ಟ ಹೆಗ್ಗಳಿಕೆ ಇವರದ್ದು. ಮನೆಯಿಲ್ಲದವರಿಗೆ ಮನೆ, ಆಹಾರವಿಲ್ಲದವರಿಗೆ ಆಹಾರ, ಅದೆಷ್ಟೋ ಬಡ ಕುಟುಂಬಗಳ ಕಣ್ಣೀರೊರೆಸಿದ ದೇವಮಾನವ. ಪ್ರಧಾನಿ ಮೋದಿಯವರ ಆಶಯದಂತೆ ಉದ್ಯೋಗ ಸೃಷ್ಟಿಯೇ ಮೂಲ ಯೋಜನೆಯಾಗಿದ್ದು, ರಾಜ್ಯ ಹೊರರಾಜ್ಯದಲ್ಲಿ ಹೋಟೆಲ್ ಉದ್ಯಮದಲ್ಲಿ 5,000ಕ್ಕೂ ಹೆಚ್ಚು ಮಂದಿಗೆ ಉದ್ಯೋಗ ನೀಡುವ ಮೂಲಕ ಅವರ ಪಾಲಿನ ಅನ್ನದಾತರಾಗಿದ್ದಾರೆ. ಹೀಗೆ ಅಪಾರ ಸಂಖ್ಯೆ ಅಭಿಮಾನಿ ಬಳಗವನ್ನ ಹೊಂದಿರುವ ಗೋವಿಂದ ಬಾಬು ಪೂಜಾರಿಯವರು ರಾಜಕೀಯಕ್ಕೆ ಬರಲೇಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ.
ಎಸ್, ಇದೀಗ ನಮ್ಮ ಜೊತೆಗೆ ಗೋವಿಂದ ಬಾಬು ಪೂಜಾರಿ ಅವರು ಜಾಯಿನ್ ಆಗಿದ್ದಾರೆ. ಬನ್ನಿ, ಅವರ ಹತ್ರ ಮಾತಾಡ್ಸೋಣ. ಅವರ ಸಾಧನೆ ಆಗಿರ್ಬೋದು, ಅವರು ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ಜೊತೆಗೆ ಸಾಮಾಜಿಕ ಕಾರ್ಯಗಳಲ್ಲಿ ಯಾವ ರೀತಿಯಲ್ಲಿ ತೊಡಗಿಕೊಂಡಿದ್ದಾರೆ, ಇವರಿಗೆ ಯಾರು ಸ್ಫೂರ್ತಿ, ಎಲ್ಲದನ್ನ ಅವರ ಹತ್ರನೇ ಕೇಳೋಣ. ಎಸ್ ಸರ್, ಮೊದಲನೇದಾಗಿ ನಮಸ್ತೆ ಅಂಡ್ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ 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 ನಮಸ್ತೆ.
ಮೊದಲನೇದಾಗಿ ನಿಮ್ಗೆ ಕಂಗ್ರಾಚುಲೇಷನ್ಸ್ ಹೇಳಲೇಬೇಕು, ಅದರ ಜೊತೆಗೆ ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಒಬ್ಬ ಸೆಲೆಬ್ರಿಟಿ ಆದವನು ಎಷ್ಟು ಒಂದು ಜನಾಭಿಮಾನಿಗಳ ಬಳಗವನ್ನ ಪಡ್ಕೊಂಡಿರ್ತಾನೋ ಅದಕ್ಕಿಂತ ಹೆಚ್ಚಾಗಿ ಈ ಊರಿನ ಜನತೆ ಏನಿದ್ದಾರೆ, ಬೈಂದೂರು ವಿಧಾನಸಭಾ ಕ್ಷೇತ್ರ ಏನಿದೆ, ಸೊ ಎಲ್ಲರೂ ಕೂಡ ನಿಮ್ಮ ಒಂದು ಅಭಿಮಾನಿ, ಅಂದ್ರೆ ನಿಮ್ಮ ಒಂದು ಅಭಿಮಾನಿ ಬಳಗವನ್ನು, ಸೊ ಇದಕ್ಕೆ ನಿಮ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು and congratulations sir.
Thank you, thank you.
Yes sir, ಜನರಿಗೆ ಏನಂತ ಹೇಳಿದ್ರೆ, ಈಗ ಒಬ್ಬ ಅಭಿಮಾನ ಅಂದ್ರೆ ಒಬ್ಬ ನನ್ನ ಒಂದು ಹೀರೋ ಮಾಡೋದಂತ ಹೇಳಿದ್ರೆ ಅಷ್ಟೊಂದು ಸುಲಭದ ಮಾತಲ್ಲ. ಅಷ್ಟೊಂದು ಅಭಿಮಾನಿ ಬಳಗವನ್ನು ನೀವು ಪಡ್ಕೊಂಡಿದ್ದೀರಾ. ನಿಮ್ಮನ್ನ ಹೀರೋ ಅಥವಾ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀರಾ, ನೀವು ಅವರಿಗೆ ಸ್ಫೂರ್ತಿ, ಈ ತರ ಎಲ್ಲ ತುಂಬಾ ಮಾತುಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಎಷ್ಟು ಖುಷಿ ಇದೆ ಸರ್ ಮೊದಲನೇದಾಗಿ?
ತುಂಬ ಖುಷಿಯಾಗಿತ್ತು. ಯಾಕಂದರೆ ನಾವು ಎಷ್ಟೋ ಕಾರ್ಯಗಳನ್ನು ಮಾಡಿದ್ದೇವೆ, ಎಷ್ಟೋ ಜನರಿಗೆ ಕಣ್ಣೆರಿಸುವಂಥ ಕೆಲಸ ಮಾಡಿದ್ದೇವೆ, ಎಷ್ಟೋ ಮಕ್ಕಳ ಎಜುಕೇಷನಲ್ಲಿ ಸಪೋರ್ಟ್ ಆಗಿ ಅವರ ಫ್ಯೂಚರ್ ಮಾಡಿದ್ದೇವೆ, ಎಷ್ಟೋ ಅನಾಥಾಶ್ರಮದಲ್ಲಿ ಸಪೋರ್ಟ್ ಮಾಡಿದ್ದೇನೆ.
ಓಕೆ,
ಬಡವರಿಗೆ ಮನೆ ಕಟ್ಕೊಡುವುದು, ಮತ್ತು ಆರೋಗ್ಯ ರಿಲೇಟೆಡಲ್ಲಿ ಯಾರೂ ಕೈ ಹಿಡಿದಿದ್ದ ಸಮಯದಲ್ಲಿ ನಮ್ಮ ಸಂಸ್ಥೆಯಿಂದ ಕೈ ಹಿಡಿದು ಅವರ ಜೀವ ಉಳಿಸಿದ ಪುಣ್ಯ ಇದೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ನಾನು ಕೆಲಸ ಮಾಡಿರೋದ್ರಿಂದ ಇಷ್ಟು ದೊಡ್ಡ ಅಭಿಮಾನಿ ಬಳಗ ಆಗಿತ್ತು. ಖಾಲಿ ನಮ್ಮ ಬೈಂದೂರು ಕ್ಷೇತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಮ್ಮ ಅಭಿಮಾನಿ ಬಳಗ ಇದೆ.
ಕರಾವಳಿ. ಓಕೆ
ಬೇರೆ ಬೇರೆ ಜಿಲ್ಲೆ ಎಲ್ಲ ಕಡೆನೂ ಇದೆ.
ಓಕೆ, ಹೌದು. ಓಕೆ, ಅದೇ ರೀತಿ ನೀವು ಕೊರೋನಾ ಸಂದರ್ಭದಲ್ಲಾಗಿರ್ಬೋದು ಅಥವಾ ಯಾರೇ ಒಂದು ಹೆಲ್ಪಿಗೆ ಹೋಗೋದಿದ್ರು ಕೂಡ ನೀವು ಅವರ ಹೆಲ್ಪಿಗೆ ಹೋಗಿ ಸಾಕಷ್ಟು ಅವರಿಗೆ ಹೆಲ್ಪ್ ಅನ್ನ ಮಾಡಿ, ಅಂದ್ರೆ ಈಗ 15ಕ್ಕೂ ಹೆಚ್ಚು ಮನೆ ನಿರ್ಮಾಣ ಆಗಿರ್ಬೋದು, ಅದರಲ್ಲೂ ಕೂಡ ಸುಸಜ್ಜಿತ ಮನೆ ನಿರ್ಮಾಣ ಅಂತಲೇ ಹೇಳ್ಬೋದು, 100ಕ್ಕೂ ಹೆಚ್ಚು ಮನೆ ದುರಸ್ತಿ ಕಾರ್ಯಗಳಾಗಿರ್ಬೋದು, ಜೊತೆಗೆ ವೈದ್ಯಕೀಯ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಪ್ರತಿಯೊಂದರಲ್ಲೂ ನಿಮ್ಮ ಕೊಡುಗೆ ಅನ್ನುವಂಥದ್ದು ಅಪಾರವಾಗಿದೆ. ಸೊ ಈ ಬಗ್ಗೆ ಹೇಳೋದಾದ್ರೆ ಸರ್.
ವೈದ್ಯಕೀಯ ರಿಲೇಟೆಡ್ ಆಗಿ ತುಂಬ ಜನರಿಗೆ ಲಾಸ್ಟ್ ಮೂಮೆಂಟಲ್ಲಿ ಯಾರು ಹೆಲ್ಪ್ ಮಾಡ್ತಿದ್ದ ಸಮಯದಲ್ಲಿ ನಮ್ಮ ಸಂಸ್ಥೆಯಿಂದ ನಾನು ಮಾಡ್ಕೊಂಡು ಬಂದಿದ್ದೇನೆ.
ಓಕೆ.
ಮನೆ ಅಂತ ಬಂದಾಗ ಫಸ್ಟು ಯಾರ ಮನೆ ನಾನು ಕಟ್ಕೊಟ್ಟಿದ್ದೀನಿ, ಅವ್ರಿಗೆ ಯಾರಿಗೆ ಆಶ್ರಯ ಇಲ್ಲದಿದ್ದವರಿಗೆ ಒಂದು ಮನೆ ಕಟ್ಕೊಟ್ಟೆ. ಅದು ನನಗೆ ಮನ್ಸಿಗೆ ತೃಪ್ತಿ ಆಯಿತು. ಆ ಕಾರಣದಿಂದ ಹಂತ ಹಂತವಾಗಿ ವರ್ಷಕ್ಕೆ ಒಂದು 4 ಮನೆ ಕಟ್ಕೊಂಡು ಈಗ 15ನೇ ಮನೆ ರೆಡಿ ಆಗ್ತಾ ಇದೆ.
ಓಕೆ
ಎಜುಕೇಶನ್ ರಿಲೇಟೆಡ್ ಅಂದ್ರೆ ನಮ್ಮ ಭಾಗದಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ದಿನ ದಿನ ಕಡಿಮೆ ಆಗ್ತಾ ಇರೋದ್ರಿಂದ ಒಂದು 20 ಗೌರ್ಮೆಂಟ್ ಸ್ಕೂಲಿಗೆ ನನ್ನದೇ ಆದಂಥ ಕೊಡುಗೆ ಇದೆ.
ಓಕೆ.
ಅವ್ರಿಗೆ ಏನೇನು ಬೇಕು ಎಲ್ಲ ನಮ್ಮ ಸಂಸ್ಥೆಯಿಂದ ನಾನು
ಅಂದ್ರೆ ಯಾವೆಲ್ಲ ರೀತಿಯ ಸರ್?
ಪುಸ್ತಕ ಇರಲಿ, ಬ್ಯಾಗ್ ಇರಲಿ, ಸ್ಮಾರ್ಟ್ ಕ್ಲಾಸ್ ಇರಲಿ, ಕಂಪ್ಯೂಟರ್ ಇರಲಿ, ಅವರಿಗೆ ಬೇಕಾದಂಥ ಬೆಂಚ್, ಯಾವುದೇ ರೀತಿಯ ರಿಕ್ವೈರ್ಮೆಂಟ್ ಇದೆ ಅದನ್ನು ನಾನು ನಮ್ಮ ಸಂಸ್ಥೆಯಿಂದ ಕೊಡ್ತಾ ಬರ್ತಾ ಇದ್ದೇನೆ.
ಹ್ಮ್ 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 ಓಕೆ. ಅಂದ್ರೆ Varalakshmi charitable trust ಮೂಲಕ.
ಅದು Charitable trust, Varalakshmi charitable trust ಇಂದ. ಅದಲ್ಲದೆ ಒಂದು 42 ಮಕ್ಕಳನ್ನು ನಮ್ಮ ಸಂಸ್ಥೆಯಿಂದ ಬೇರೆ ಬೇರೆ ಕಡೆಯಿಂದ ದತ್ತು ತಗೊಂಡು ಅವರ ಎಜುಕೇಶನ್ ಸಹ ವರಲಕ್ಷ್ಮಿ ಚಾರಿಟೇಬಲ್ ಸಹ ತುಂಬ್ತಾ ಇದೆ.
ಓಕೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇಷ್ಟೊಂದು ಸಾಮಾಜಿಕ ಸೇವೆಗಳನ್ನ ಮಾಡ್ತಾ ಇದ್ರ, ಅದು ಕೂಡ 7ರಿಂದ 8 ವರ್ಷಗಳಿಂದ ಸತತವಾಗಿ ಒಂದು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ಜನರಿಗೆ ತುಂಬಾ ಇದು ರೀಚ್ ಆಗಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದಾರೆ, ರಾಜಕೀಯಕ್ಕೆ ಇವರು ಎಂಟ್ರಿ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ರೀತಿಯ ಒಂದು ಕ್ಯಾಂಡಿಡೇಟ್ ಸಿಗ್ತಾರೆ ನಮ್ಗೆ, ಅದೇ ರೀತಿ ಒಂದು ಸಮಾಜ ಸೇವೆ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನಾನು ಕಳೆದ ಒಂದು 8 ವರ್ಷದಿಂದ ನಾನು ಈ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ.
ಓಕೆ.
ಯಾಕೆಂದ್ರೆ ನಾನು ಕಷ್ಟ ನೋಡಿದ್ದೇನೆ, ಕಷ್ಟಪಟ್ಟಿದ್ದೇನೆ, ಕಷ್ಟ ಏನಂತ ಗೊತ್ತು.
ಬಹುಶಃ ಬಡವರಾಗಿ ಇದ್ದುಕೊಂಡು ಅದನ್ನ ಅರಗಿಸಿಕೊಂಡವರಿಗೆ ಗೊತ್ತಾ ಬಡತನದ ಕಷ್ಟ.
ಎಸ್ ಎಸ್ ಕಷ್ಟಪಟ್ಟವನಿಗೆ ಗೊತ್ತು ಕಷ್ಟ ಏನಂತ.
ಹೌದು.
ಆ ಕಾರಣದಿಂದ ಯಾರೂ ನನ್ನ ಎದುರೆ ಅಂತ ಒಂದು ಪರಿಸ್ಥಿತಿ ಬರಬಾರ್ದು, ಅಷ್ಟು ಜನರು ಕಣ್ಣೀರು ಒರೆಸ್ಲಿಕ್ಕಾಗುತ್ತೆ ಅಷ್ಟು ಜನರು ಕಣ್ಣೀರು ಒರೆಸ್ಕೊಂಡು ನಾನು ಬರ್ತಾ ಇದ್ದೇನೆ.
ಓಕೆ.
8 ವರ್ಷದಿಂದ ನಾನು ಈ ಚಾರಿಟಿ ಮಾಡ್ಕೊಂಡು ಬರ್ತಾ ಇದ್ದೇನೆ. ಯಾವುದೇ ಫಲಾಭಿಷೇಕ ಇಟ್ಕೊಂಡು ನಾನು ಬರ್ತಾ ಇಲ್ಲ. ಹಾಗೇನಾದ್ರೂ ರಾಜಕೀಯ ಫಲಾಭಿಷೇಕ ಇದ್ರೆ ನಾನು 1 ವರ್ಷದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, 8 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇನೆ.
ಹೌದು, ನಿಜ ನಿಜ.
ನಾನು ಈಗ ಏನು ಮಾಡ್ತಾ ಇರುವಂತ ಒಂದು ಕಾರ್ಯ ಜನರಿಗೆ ಇಷ್ಟ ಆಗಿ ಅವರ ಮನಸ್ಸಿನಲ್ಲಿ ಇದೆ, ಕಾರ್ಯಕರ್ತರು ಜನರು ಮನಸ್ಸಿನಲ್ಲಿ ಹಚ್ಕೊಂಡಿದ್ದಾರೆ.
ಹೌದು
ಇವರು ಸ್ವಂತ ಇದರಲ್ಲಿ ಇಷ್ಟೆಲ್ಲ ಮಾಡ್ತಾ ಇರುವಾಗ ಮುಂದೆ ರಾಜಕೀಯಕ್ಕೆ ಬಂದ್ರೆ ಏನೆಲ್ಲ ಮಾಡಬಹುದು ಅಂತ ಅವರಲ್ಲಿ ಒಂದು ಮನಸ್ಸಿನಲ್ಲಿ ಆಸೆ ಹುಟ್ಟಿದೆ.
ಹೌದು, ಖಂಡಿತ.
ಆ ಕಾರಣದಿಂದ ಈಗ ನಾವು ಎಷ್ಟೋ ಎಲ್ಲ ಚಾರಿಟಿ ಮಾಡ್ತಿದ್ದೇವೆ. ಆ ದೇವರ ಇದರಿಂದ ಅಂತ ಏನು ಚಾನ್ಸ್ ಸಿಕ್ಕರೆ, ಇಷ್ಟೆಲ್ಲ ಮಾಡುವಾಗ ಅಧಿಕಾರನೂ ಸಿಕ್ಕರೆ ಇನ್ನೂ ಎಷ್ಟೋ ಜನರಿಗೆ ಫ್ಯೂಚರ್ ಮಾಡ್ಬೋದು, ಎಷ್ಟೋ ಡೆವಲಪ್ಮೆಂಟ್ ಮಾಡ್ಬೋದು, ಎಷ್ಟೋ ಜನರಿಗೆ ಉದ್ಯೋಗ ಕೊಡಿಸ್ಬೋದು, ತುಂಬಾ ಎಲ್ಲ ಇದೆ.
ಹಾ, ಓಕೆ, ಹೌದು. ಹಾಗಾದ್ರೆ ತುಂಬಾ ಜನರಿಗೆ ಒಂದು ಪ್ರಶ್ನೆ ಇದೆ, ಇವರು ರಾಜಕೀಯಕ್ಕೆ ಎಂಟ್ರಿ ಆಗೋದಾದ್ರೆ ಯಾವ ಪಕ್ಷದ ಮೂಲಕ ಎಂಟ್ರಿ ಆಗ್ತಾರೆ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಏನಾದ್ರೂ ಐಡಿಯಾ ಇದೆಯಾ ಅಂತ?
ಅಲ್ಲ, ನಾನು ಎಂಟ್ರಿ ಆದ್ರೆ ನಾವು ಬಿಜೆಪಿ ಪರವಾಗಿ ಇದ್ದವ.
ಓಕೆ,
ನಾನು ರಾಜಕೀಯಕ್ಕೆ ಬಂದ್ರೆ ಬಿಜೆಪಿಗೆ ಬರ್ತೇನೆ. ಎಸ್,
ಬಿಜೆಪಿಗೆ ಬರ್ತೀರಾ. ಹಾಗಾದ್ರೆ ಜನರು ತುಂಬಾ ದಿನದಿಂದ ಕಾಯ್ತಾ ಇದ್ದಂತ ಒಂದು ಪ್ರಶ್ನೆಗೆ ತೆರೆ ಎಳೆದಿದ್ದೀರಾ. ಓಕೆ, ಈಗ ತುಂಬಾ ಜನರಿಗೆ ಏನಂತ ಹೇಳಿದ್ರೆ, ಓಕೆ, ಇವರು ಇಷ್ಟು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಒಂದು ಸಾಮಾಜಿಕ ಸೇವೆಗಳನ್ನ ಮಾಡ್ತಾ ಬಂದಿದ್ದಾರೆ. ಸೊ ಒಂದು ವೇಳೆ ಇವರಿಗೆ ಅಧಿಕಾರ ಸಿಕ್ಕರೆ ಯಾವೆಲ್ಲ ಬದಲಾವಣೆಗಳನ್ನ ನಿರೀಕ್ಷೆ ಮಾಡಬಹುದು ಅಂತ?
ತುಂಬಾ ಎಲ್ಲ ಬದಲಾವಣೆ ಮಾಡ್ಬೋದು. ಈಗ ನಮ್ಮ ಬೈಂದೂರು ಭಾಗದಲ್ಲಿ ಯೂನಿವರ್ಸಿಟಿ ಇಲ್ಲ, ಹಾಸ್ಪಿಟಲ್ಸ್ ಇಲ್ಲ, ಏರ್ಪೋರ್ಟ್, ಡೊಮೆಸ್ಟಿಕ್ ಏರ್ಪೋರ್ಟ್ ಇಲ್ಲ.
ಓಕೆ ಓಕೆ.
ಮೇಜರ್ ಆಗಿ ನಮ್ಮಲ್ಲಿ ಕುಡಿಯೋ ನೀರಿಗೆ ದೊಡ್ಡ ತೊಂದರೆ ಇದೆ.
ಓಕೆ.
ಆ ರಿಯಲಿ ಮನುಷ್ಯರಿಗೆ ಫಸ್ಟ್ ಬೇಕಾಗಿದ್ದು ರೋಡು, ನೀರು, ಇದೆಲ್ಲ ಮುಖ್ಯವಾಗಿದೆ. ಅದನ್ನೆಲ್ಲ ನಾವು ಫಸ್ಟ್ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಉದ್ಯೋಗ ಇಲ್ಲ ನಮ್ಮ ಹಳ್ಳಿ ಭಾಗದಲ್ಲಿ, ಎಷ್ಟೋ ಜನರಿಗೆ ಉದ್ಯೋಗ ಇಲ್ಲ. ಇಲ್ಲಿ ಉದ್ಯಮ ಬೇಕು.
ಹ್ಮ್ ಹ್ಮ್
ನಮ್ಮ ಬೈಂದೂರು ಭಾಗದಲ್ಲಿ ಉದ್ಯಮ ಬಂದ್ರೆ ಒಂದು 10-15 ಸಾವಿರ ಜನರಿಗೆ ಕೆಲಸ ಸಿಗುವಂತ ಉದ್ಯಮ ತರಬೇಕು. ಎಷ್ಟೋ ಉದ್ಯಮಿಗಳನ್ನ ಬೈಂದೂರಿಗೆ ತಂದ್ರೆ ತುಂಬಾ ಹೆಲ್ಪ್ ಆಗ್ತದೆ.
ಹ್ಮ್ ಹ್ಮ್ ಆ ದೃಷ್ಟಿಯಿಂದ ಕೆಲಸ ಮಾಡ್ತೀರಾ ಅಂತ.
ಎಸ್,
ಸೊ ತುಂಬಾ ಕಡೆ ಒಂದು ರೂಮರ್ಸ್ ಇದೆ, ಏನಂತ ಹೇಳಿದ್ರೆ ರಾಜಕೀಯ ವ್ಯಕ್ತಿಗಳು ಅಂದ್ರೆ ರಾಜಕೀಯಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ತುಂಬಾ ಭರವಸೆಗಳನ್ನ ಕೊಡ್ತಾರೆ, ಆ ನಂತರ ಅದರ ಬಗ್ಗೆ ಕೇಳ್ತಾ ಹೋದ್ರೆ ಆ ಆಲೋಚನೆಗೂ ಕೂಡ ಬರೋದಿಲ್ಲ. ಸೊ ನಿಮ್ಮಿಂದ ಈ ಮಾತು ಸುಳ್ಳಾಗ್ಬೋದು ಅಂತ.
ರಾಜಕೀಯದವರು ಎಲ್ಲರೂ ಹಾಗೆ ಅಂತೇನಿಲ್ಲ.
ಹೌದು,
ರಾಜಕೀಯದಲ್ಲಿ ಯಾರು ಕಷ್ಟಪಟ್ಟು ಬಂದಿದ್ದಾರೆ, ಯಾರಿಗೆ ಕಷ್ಟ ಗೊತ್ತು, ಅವ್ರು ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಖಂಡಿತ ಖಂಡಿತ.
ಕೆಲವು ಲೀಡರ್ಸ್, ಕೆಲವರು ಇರ್ಬೋದು. ಬಟ್ ನಾನು ಯಾರ ಬಗ್ಗೆನೂ ಮಾತಾಡಲ್ಲ.
ಹ್ಮ್
ಬಟ್ ನಾನು ಕಷ್ಟ ನೋಡಿ ಬಂದವ, ನಮಗೆ ಯಾವುದೇ ರೀತಿಯ ಆಕಾಂಕ್ಷೆ ಅಥವಾ ಆಸೆ ಅದೆಲ್ಲ ಇಲ್ಲ.
ಹ್ಮ್ ಹ್ಮ್.
ನಮಗೆ ಫ್ಯೂಚರಲ್ಲಿ ಎಷ್ಟು ಜನರ ಫ್ಯೂಚರ್ ಮಾಡ್ಲಿಕ್ಕಾಗುತ್ತೆ, ಎಷ್ಟು ಜನರಿಗೆ ಉದ್ಯೋಗ ಕೊಡ್ಲಿಕ್ಕಾಗುತ್ತೆ, ಎಷ್ಟು ಜನರಿಗೆ ಸಪೋರ್ಟಿಂಗ್ ಮಾಡ್ಲಿಕ್ಕಾಗುತ್ತೆ, ಎಷ್ಟು ಜನರ ಲೈಫ್ ಮಾಡ್ಲಿಕ್ಕೆ, ಅದನ್ನೇ ನಾವು ಮಾಡ್ಕೊಂಡು ಮೇಜರ್ ಆಗಿ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಓಕೆ, ನೆಕ್ಸ್ಟ್ ಇಯರೇ ಕರ್ನಾಟಕದಾದ್ಯಂತ ಒಂದು ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಎಲ್ಲಾ ಪಕ್ಷಗಳು ಕೂಡ ಸಿದ್ಧತೆಗಳನ್ನ ಕೂಡ ಮಾಡ್ತಾ ಇದೆ. ಅಂದ್ರೆ ಹೊಸ ಹೊಸ ಅಭ್ಯರ್ಥಿಗಳು ನಮ್ಗೆ ಬೇಕು, ಹೊಸ ಯುವಕರು ಬೇಕು ಅನ್ನುವಂತ ಒಂದು ಯೋಚನೆಗಳನ್ನ ಕೂಡ ಮಾಡ್ತಾ ಇದೆ. ಅದೇ ರೀತಿ ಬಿಜೆಪಿ ಕೂಡ ಅಷ್ಟೇ ಒಂದು ಹೊಸ ಅಭ್ಯರ್ಥಿಗೋಸ್ಕರ ಹುಡುಕ್ತಾ ಇದ್ದಾರೆ. ಅದಕ್ಕೋಸ್ಕರ ಜನರು ಕೂಡ ಹೇಳ್ತಾ ಇದ್ದಾರೆ ಇವರು ಬೆಸ್ಟ್ ಅಂತ. ಅಂದ್ರೆ ಕುಂದಾಪುರ ಅಂದ್ರೆ ವಿಧಾನಸಭಾ, ಬೈಂದೂರು ವಿಧಾನಸಭಾ ಕ್ಷೇತ್ರಕ್ಕೆ ಗೋವಿಂದ ಬಾಬು ಪೂಜಾರಿ ಅವರು ಬೆಸ್ಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಖುಷಿ ಹೇಗಿದೆ ನಿಮ್ಗೆ ಅಂತ?
ಅಲ್ಲ, ತುಂಬಾ ಖುಷಿ. ಯಾಕಂದ್ರೆ ನಾನು ಇಷ್ಟೆಲ್ಲ ಚಾರಿಟಿ ಮಾಡಿರೋದ್ರಿಂದ, ಇಷ್ಟೆಲ್ಲ ಸೇವೆ ಮಾಡೋದ್ರಿಂದ ಅವ್ರ ಮನಸ್ಸಿನಲ್ಲಿ ಹುಟ್ಟಿದೆ.
ಖಂಡಿತ,
ಯಾರು ಡೈರೆಕ್ಟ್ಲಿ ಮನಸ್ಸಿನಲ್ಲಿ ಯಾರಿಗೂ ಹುಟ್ಟಲ್ಲ, ಯಾರು ಡೈರೆಕ್ಟ್ಲಿ ಅಭಿಮಾನಿ ಆಗಲ್ಲ. ಅವ್ರ ಮನಸ್ಪೂರ್ವಕವಾಗಿ ನೋಡಿರ್ತಾರೆ ಗೋವಿಂದ ಬಾಬು ಪೂಜಾರಿ ಏನು ಅಂತ, ಅದ್ರ ಮೇಲೆ ಅವ್ರು ನನ್ನ ಅಭಿಮಾನಿ ಆಗ್ತಾರೆ.
ಹೌದು. ಹಾ ಹಾ.
ಆದ್ರಿಂದ ಇಡೀ ಕ್ಷೇತ್ರದಲ್ಲಿ ನನ್ನ ಬಗ್ಗೆ ಒಂದು ಒಳ್ಳೆ ಇದಿದೆ, ಅದು ದೊಡ್ಡ ಖುಷಿ.
ಹ್ಮ್
ಅದು ರಾಜಕೀಯವಾಗಿ ಹೋಗುತ್ತೋ ಇಲ್ಲ ಗೊತ್ತಿಲ್ಲ, ಅದು ರಾಜಕೀಯ ಹೋಗಿಲ್ಲ ಅಂದ್ರೂ ಸಹ ನಾನೇನು ಈಗ ಮಾಡ್ತಾ ಇದ್ದೇನೆ ಚಾರಿಟಿ, ಅದಕ್ಕಿಂತ ಜಾಸ್ತಿ ಚಾರಿಟಿನೇ ನಾನು ಮುಂದೆ ಮಾಡ್ಕೊಂಡು ಹೋಗ್ತೇನೆ.
ಹ್ಮ್ ಹ್ಮ್. ಎಸ್ ಸರ್, ಇಷ್ಟರವರೆಗೆ ನೀವು ಧಾರ್ಮಿಕ ಸೇವೆ ಆಗಿರ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಾಗಿರ್ಬೋದು, ಅಥವಾ ಸಾಮಾಜಿಕ ಕಾರ್ಯಗಳಾಗಿರ್ಬೋದು, ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಬಂದಿದ್ದೀರಾ. ಈಗ ನಿಮ್ಗೆ ರಾಜಕೀಯ ಅನ್ನುವಂಥದ್ದು ಒಂದು ಹೊಸತು ಅಂತಲೇ ಹೇಳ್ಬೋದು. ಸೊ ಏನ ಹೊಸತನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ?
ಏನಂದ್ರೆ ಈಗ ನಾವು ಡೆವಲಪ್ಮೆಂಟ್ ಮೈಂಡ್ ನಮ್ದು.
Okay
development mind ಅಲ್ಲಿ ಏನಾಗ್ತದೆ ಅಂದ್ರೆ, ಏನ್ ಡೆವಲಪ್ಮೆಂಟ್ ಆಗ್ತದೆ ಕ್ಷೇತ್ರದಲ್ಲಿ ಅದಕ್ಕೆ ಸಪೋರ್ಟಿಂಗ್ ಆಗಿ ನಾವು ನಿಲ್ತೇನೆ.
okay
ಯಾಕೆಂದ್ರೆ ರಾಜಕೀಯವಾಗಿ ನಾನು ಹೋದಲ್ಲಿ ಅದು ಮಾಡೇ ಮಾಡ್ತೇವೆ, ಮಾಡ್ಲಿಲ್ಲ ಅಂದ್ರೆ ಏನು ಯಾರೇ ಡೆವಲಪ್ಮೆಂಟ್ ಮಾಡಿದ್ರು ಅವ್ರಿಗೆ ಸಪೋರ್ಟ್ ಆಗಿ ನಿಲ್ತೇನೆ.
ಓಕೆ okay.
But ನನ್ನ ಸಿದ್ಧಾಂತ ಅಷ್ಟೇ, ನಮ್ಮ ಕ್ಷೇತ್ರ ಡೆವಲಪ್ ಆಗಬೇಕು, ಇಲ್ಲಿ ಉದ್ಯಮ ಬರಬೇಕು, ಎಷ್ಟೋ ಜನರಿಗೆ ಕೆಲಸ ಸಿಗಬೇಕು, ಇಲ್ಲಿ ಒಂದು ದೊಡ್ಡ ಹಾಸ್ಪಿಟಲ್ಸ್ ಆಗಬೇಕು, ಯೂನಿವರ್ಸಿಟಿ ಆಗಬೇಕು, ಒಂದು ಡೊಮೆಸ್ಟಿಕ್ ಏರ್ಪೋರ್ಟ್ ಆಗಬೇಕು.
Hmm hmm. Okay.
ಅದೆಲ್ಲದಕ್ಕೂ ಮಿಗಿಲಾದದ್ದು ಮನೆ ಮನೆಗೆ ನೀರು ಮುಟ್ಟಬೇಕು.
Hmm
ಈಗ ನಮ್ಮ ಹಳ್ಳಿ ಭಾಗದಲ್ಲಿ ಎಷ್ಟೋ ಕಾಲ್ ಸಂಕ ಎಲ್ಲ ಇದೆ, ಮೊನ್ನೆ ಒಂದು ಮಗು ತೀರ್ಕೊಂತು, ಅದೆಲ್ಲ ಸಣ್ಣ ಸಣ್ಣ ಪ್ರಾಜೆಕ್ಟ್ ಎಷ್ಟೋ ಇದೆ, ಅದೆಲ್ಲ ಡೆವಲಪ್ಮೆಂಟ್ ಆಗ್ಬೇಕನ್ನೋದೇ ನಮ್ಮ ಆಸೆ.
ಓಕೆ, ಅದೇ ರೀತಿ ಈಗ ನೋಡಿ, ಸಾಕಷ್ಟು ಕಡೆಗಳಲ್ಲಿ ಏನೋ ಒಂದು ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಅಲ್ಲಿ ನಿಮ್ಗೆ ತಕ್ಷಣ ನೀವು ಅಲ್ಲಿಗೆ ಹೋಗ್ತೀರಾ, ಅವರಿಗೆ ಏನ್ ಹೆಲ್ಪ್ ಬೇಕು ಅದನ್ನೆಲ್ಲ ಮಾಡ್ತಾ ಇರ್ತೀರಾ. ಸೊ ಅವರ ಒಂದು ಆಶೀರ್ವಾದ ಕೂಡ ನಿಮ್ಗೆ ಸಿಗುತ್ತೆ. ಆ ಒಂದು ತೃಪ್ತಿ ಹೇಗಿದೆ ನಿಮ್ಗೆ ಅಂತ?
100% ತೃಪ್ತಿ. ಯಾಕಂದ್ರೆ ಈಗ ನಾನೇ ದೊಡ್ಡ ಹಣದಲ್ಲಿ ಇಷ್ಟೆಲ್ಲ ಮಾಡ್ತಾ ಇದ್ದೇನೆ.
ಓಕೆ,
ಅಧಿಕಾರ ಅಂತ ಬಂದಾಗ ಎಷ್ಟೋ ಮಾಡ್ಬೋದು, ಅಂಥದ್ದು ಎಷ್ಟೋ ಒಳ್ಳೆ ಕಾರ್ಯ ಮಾಡ್ಬೋದು, ಎಷ್ಟೋ ಜನರಿಗೆ ಸಪೋರ್ಟ್ ಮಾಡ್ಬೋದು, ತುಂಬ ಎಲ್ಲ ಮಾಡ್ಲಿಕ್ಕಾಗ್ತದೆ.
ಓಕೆ
ಹಾಗೆ
ಓಕೆ, ಈಗ ನೋಡಿ, ಬಡತನದಿಂದ ಹುಡ್ತೀರಾ, ಆನಂತರ ಬೆಳವಣಿಗೆಯನ್ನ ಕಾಣ್ತಾ ಕಾಣ್ತಾ ಈಗ ಒಂದು 5,000ಕ್ಕಿಂತ ಹೆಚ್ಚಿನ ಜನರಿಗೆ ಉದ್ಯೋಗಾವಕಾಶಗಳು ಕೊಟ್ಟಿದ್ದೀರಾ. ಸೊ ಆ ಒಂದು ತೃಪ್ತಿ ಹೇಗಿದೆ, ಅಥವಾ ಒಂದು ಆರಂಭದಿಂದ ಇಲ್ಲಿವರೆಗೆ ನೆನೆಸ್ಕೊಂಡ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಆ್ಯಕ್ಚುಲಿ ನಾನು 13 ವರ್ಷ ಹುಡುಗಿದ್ದ ಆವಾಗ ಬಾಂಬೆಗೆ ಹೋಗಿದ್ದು, ಏನೂ ಇಲ್ಲ.
ಓಕೆ ಓಕೆ
ನಾನು ಹೋಗಿದ್ದು ಬಸ್ಸಿನಲ್ಲಿ ಟಿಕೆಟು ಸಹ ನನ್ನ ಹತ್ರ ಹಣ ಇಲ್ಲ. ನಾನು ಬಸ್ ಎಣ್ಣೆ ಡಬ್ಬೆಯಲ್ಲಿ ಕೂತು ಹೋಗಿದ್ದು ಬಸ್ಸಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಹೋಗಿ ನಾನು ಸ್ಟಾರ್ಟ್ ಮಾಡಿದ್ದೆ ಪ್ಲೇಟ್ ತೊಳೆಯೋದ್ರಿಂದ ನನ್ನ ಜೀವನ. ಟೀ ಮೇಕರ್ ಆದೆ, ಕುಕ್ ಆದೆ, ಮತ್ತೆ ಹಂತ ಹಂತವಾಗಿ 5 ಸ್ಟಾರ್ ಹೋಟ್ಲಲ್ಲಿ ಶೇಪ್ ಆಗಿ ಕೆಲಸ ಮಾಡ್ದೇನೆ.
ಓಕೆ. ಹ್ಮ್.
ಮತ್ತೆ ನಂದೊಂದು ಕನಸಿತ್ತು, ನಾನೊಂದು 10-15 ಜನರಿಗೆ ಕೆಲಸ ಕೊಡುವಂತ ಒಂದು ಉದ್ಯಮ start ಮಾಡಬೇಕು ಅಂತ.
Okay okay
2007ರಲ್ಲಿ ಈ 5 ಜನರಲ್ಲಿ ಸ್ಟಾರ್ಟ್ ಮಾಡಿದ ಈ ಶೇಪ್ ಟಾಕ್ ಕಂಪನಿ ಇವತ್ತು 7 ರಾಜ್ಯದಲ್ಲಿ ನಮ್ಮ ಬಿಸ್ನೆಸ್ ಇದೆ. ಒಂದು ದಿನಕ್ಕೆ 2 ಲಕ್ಷ ಮೀಲ್ಸ್ ನಾವು ಸಪ್ಲೈ ಮಾಡ್ತೇವೆ.
okay okay
ಅದೊಂದು ದೊಡ್ಡ ಖುಷಿ. ಅದ್ರಕ್ಕಿಂತ ಹೆಚ್ಚು ಖುಷಿ ಅಂದ್ರೆ ನನಗೆ 5,500 ಜನರ ಮನೆ ನನ್ನ ಸಂಸ್ಥೆಯಿಂದ ನಡೀತಾ ಇದೆ. 5 ಜನರಲ್ಲಿ ಸ್ಟಾರ್ಟ್ ಆದ ಕಂಪನಿ ಇವತ್ತು 5,500 ಜನ ಕೆಲಸ ಮಾಡ್ತಾ ಇದ್ದಾರೆ.
okay.
ಮುಂದೆ ನನ್ನ ದೊಡ್ಡ ಪ್ಲಾನ್ ಅಂದ್ರೆ ನಮ್ಮ ಬೈಂದೂರು ಭಾಗದಲ್ಲಿ ಒಂದು ಉದ್ಯಮ ತಂದು 1-1,500 ಜನರಿಗೆ ನಾನೇ ಸ್ವಂತ ನಂದೇ ಉದ್ಯಮದಲ್ಲಿ ಕೊಡ್ಬೇಕಂತ ನನ್ನ ಆಸೆ ಇದೆ.
ಆಸೆ ಇದೆ. ಓಕೆ ಸರ್, ಈ ಬಗ್ಗೆ ಇನ್ನಷ್ಟು ಮಾತನಾಡೋಣ. ನಿಮ್ಮ ಸಾಧನೆ ಆಗಿರ್ಬೋದು ಅಥವಾ ಈ ರಾಜಕೀಯ ಪ್ರವೇಶದ ಬಗ್ಗೆ ಆಗಿರ್ಬೋದು, ಸಾಕಷ್ಟು ಮಾತನಾಡ್ಲಿಕ್ಕಿದೆ. ಅದಕ್ಕೂ ಮುನ್ನ ಸ್ಮಾಲ್ ಬ್ರೇಕ್. ಬ್ರೇಕ್ನ ಬಳಿಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಮ್ಮ ಜೊತೆಗೆ ಗೋವಿಂದ ಬಾಬು ಪೂಜಾರಿ ಅವರಿದ್ದಾರೆ. ಬನ್ನಿ ಅವರ ಹತ್ರ ಮತ್ತಷ್ಟು ವಿಚಾರಗಳ ಬಗ್ಗೆ ಚರ್ಚಿಸೋದಕ್ಕಿದೆ. ಬನ್ನಿ ಹಾಗಾದ್ರೆ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಆಗ್ಲೇ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ನಿಮ್ಮ ಸಾಮಾಜಿಕ ಕಾರ್ಯಗಳಾಗಿರ್ಬೋದು, ಧಾರ್ಮಿಕ ಜೊತೆಗೆ ರಾಜಕೀಯ ಎಲ್ಲದರ ಬಗ್ಗೆ ಮಾತನಾಡಿ ಆಯ್ತು. ಈಗ ತುಂಬಾ ಜನರಿಗೆ ನಿರೀಕ್ಷೆ ಏನಂತ ಹೇಳಿದ್ರೆ, ಬಾಬು ಪೂಜಾರಿ ಅವರ ಒಂದು ಬಾಲ್ಯ ಹೇಗಿತ್ತು ಅಂತಂದ್ರೆ, ಗೋವಿಂದ ಬಾಬು ಪೂಜಾರಿ ಅವರ ಬಾಲ್ಯ ಹೇಗಿತ್ತು ಅನ್ನುವಂಥದ್ದು.
ನಾನು ನಿಮಗೆ ಆಲ್ರೆಡಿ ಹೇಳಿದ್ದೇನೆ, ನಾನು 13 ವರ್ಷ ಹುಡುಗಿದ್ದವಾಗ ಬಾಂಬೆಗೆ ಹೋಗಿದ್ದು.
ಓಕೆ.
ಬಾಂಬೆಗೆ ಹೋಗಿ ಪ್ಲೇಟ್ ತೊಳೆಯೋದ್ರಿಂದ ನನ್ನ ಜೀವನ ಸ್ಟಾರ್ಟ್ ಆಗಿದ್ದು.
Hmm hmm ಓಕೆ.
ಮತ್ತು ಟೀ ಮೇಕರ್ ಆದೆ, ಕುಕ್ ಆದೆ.
Hmm
ಸಣ್ಣ ಸಣ್ಣ ಹೋಟ್ಲಲ್ಲಿ ಕುಕ್ಕಲ್ಲಿ ಕೆಲಸ ಮಾಡಿಕೊಂಡು 5 ಸ್ಟಾರಲ್ಲಿ ಶೇಪ್ ಆಗಿ ಕೆಲಸ ಮಾಡಿದ್ದೇನೆ. ಆದರೆ ಆ ಜರ್ನಿಯಲ್ಲಿ ತುಂಬ ಕಣ್ಣೀರು ತೆಗೆದಿದ್ದೇನೆ ನನ್ನ ಜೀವನದಲ್ಲಿ.
ಓಕೆ.
ತುಂಬ ಲಾಸ್ ಆಗಿಯೂ ಪುನಃ ಸ್ಟಾರ್ಟ್ ಮಾಡಿಯೂ ಹೀಗೆಲ್ಲ ಆಗಿದೆ. ಆದರೆ ಒಂದು ಕನಸಿತ್ತು ನಂದು, ಒಂದು 10-15 ಜನರಿಗೆ ಕೆಲಸ ಕೊಡಬೇಕಂತ.
Hmm hmm
ಆ ಕನಸನ್ನು ಇಟ್ಕೊಂಡು ನಾನು 5 ಸ್ಟಾರ್ ಹೋಟ್ಲಲ್ಲಿ ಸೇಫ್ ಆದಾಗ ನಾನು ಅನಿಸ್ತು, ಇನ್ನು ನಾನು ಬಿಸ್ನೆಸ್ಲೇ ಮಾಡಬೇಕು ಅಂತ ಒಂದು ಛಲ ಇತ್ತು. ಆವಾಗ ಇದು 5 ಜನರಲ್ಲಿ ಸ್ಟಾರ್ಟ್ ಮಾಡಿದಂಥ ಈ ಶೇಪ್ ಟಾಕ್ ಕಂಪನಿ ನನಗೆ ಫುಡ್ ನಾಲೆಜ್ ಒಳ್ಳೆ ಇರೋದ್ರಿಂದ ಅದು ಹಂತ ಹಂತವಾಗಿ ಡೆವಲಪ್ ಆಗಿ ಈಗ 6 ರಾಜ್ಯದಲ್ಲಿ ನಮ್ಮ ಬಿಸ್ನೆಸ್ ನಡೀತಾ ಇದೆ.
okay.
ಒಂದು ದಿನಕ್ಕೆ 2 ಲಕ್ಷ ಮೀಲ್ಸ್ ನಾವು ಸಪ್ಲೈ ಮಾಡ್ತಾ ಇದ್ದೇವೆ. ಅದಲ್ಲದೆ ನಮ್ಮ ಹೋಟೆಲ್ ಬಿಸ್ನೆಸ್ ಇದೆ. ಈಗ ನೆಕ್ಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಬರ್ತಾ ಇದೆ, ಫಿಶ್ ವೆಪರ್ಸ್ ಅಂತ, ಮೀನಿನ ಚಿಪ್ಸ್ ಬರ್ತಾ ಇದೆ, ಚಿಕ್ಕಿ ಬಿಸ್ನೆಸ್ ಬರ್ತಾ ಇದೆ, ಚಿಕ್ಕಿ ಮತ್ತು ಚಕ್ಲಿ ಮತ್ತೆ ವೆಜಿಟೇಬಲ್ ವೆಪರ್ಸು ಸಹ ನಮ್ಮದು ಬರುವಂತ ಪ್ಲಾನ್ ಅಲ್ಲಿ ಇದೆ.
Okay okay. Hmm okay. Hmm ಓಕೆ.
ಇದೆಲ್ಲ ಮುಂದಿನ ನನ್ನ ಪ್ಲಾನ್ ಅಲ್ಲಿ ಇದೆ.
Hmm
ಅದನ್ನ ಮಾಡ್ಕೊಂಡು ಬಂದಿದೆ. ಅದು ಎಲ್ಲದಕ್ಕೂ ಖುಷಿ ಅಂದ್ರೆ 5 ಜನರಲ್ಲಿ ಸ್ಟಾರ್ಟ್ ಆದಂತ ಈ ಕಂಪನಿ ಇವತ್ತು 5,500 ಜನ ಕೆಲಸ ಮಾಡ್ತಿದ್ದಾರೆ, ಅದು ದೊಡ್ಡ ಖುಷಿ.
ಬಹುಶಃ
ಅದೆಲ್ಲದಕ್ಕೂ ಮಿಗಿಲಾಗಿ ಅಂದ್ರೆ ನಾನು ಕಷ್ಟ ನೋಡಿ ಬಂದವ.
ಓಕೆ
ಆ ಕಷ್ಟ ಇನ್ನೊಬ್ಬರಿಗೆ ಬರಬಾರ್ದು ಅಂದ ಕಾರಣಕ್ಕೆ ನಾನು ಒಂದು 8 ವರ್ಷ ಆಯ್ತು ನಮ್ಮ ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಸ್ಟಾರ್ಟ್ ಮಾಡಿ.
ಓಕೆ
ನಾನು ದುಡಿದ್ರಲ್ಲಿ ಒಂದು 20-30% ನಾನು ಬಡವರಿಗೆ ದಾನ ಮಾಡ್ಕೊಂಡೇ ಬರ್ತಾ ಇದ್ದೇನೆ.
ಓಕೆ ಓಕೆ ಬಹುಶಃ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾನ್ಸೆಪ್ಟ್ ಕೂಡ ಇದೆ, ಅದು ಉದ್ಯೋಗ ಸೃಷ್ಟಿ ಅನ್ನುವಂಥದ್ದು. ಸೊ ನೀವು ಸಾಕಷ್ಟು ಜನರಿಗೆ ಉದ್ಯೋಗ ಸೃಷ್ಟಿಯನ್ನ ಮಾಡಿದ್ದೀರಾ. ಸೊ ಈ ಬಗ್ಗೆ ಎಷ್ಟು ನಿಮ್ಗೆ ಖುಷಿ ಇದೆ ಅನ್ನುವಂಥದ್ದು?
ಎಸ್, 100% ಮೋದಿಯವರ ಒಂದು ಕನಸು ಹಾಗೆ ಇದೆ. ಎಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ ಅಲ್ಲಿ ಬಡತನ ಕಡಿಮೆ ಆಗುತ್ತೋ, ಎಷ್ಟು ಜನರಿಗೆ ಸಪೋರ್ಟ್ ಆಗ್ತದೆ, ಎಷ್ಟು ಉದ್ಯಮ ಬೆಳೀತದೆ, ಆ ಏರಿಯಾ ಡೆವಲಪ್ಮೆಂಟ್ ಆಗ್ತದೆ, ಆ ಗ್ರಾಮ ಡೆವಲಪ್ಮೆಂಟ್ ಆಗ್ತದೆ, ಆ ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ ಆಗ್ತದೆ.
ಕಡಿಮೆ ಆಗತ್ತೆ ಅಂತ. ಹಾ. ಓಕೆ. Hmm
ಆದ್ರಿಂದ ಆ ಉದ್ಯಮ ತರುವುದು ಮೇನ್ ಆಗಿರ್ತದೆ. ಆ ಕನಸು ಮೋದಿಯವರದ್ದು ಜೊತೆಲಿ ನಂದು ಒಂದು ಕನಸು ಅದೇ. ನಾನು 8 ವರ್ಷದಿಂದ ಅದೇ ಹೇಳ್ತಾ ಬರ್ತಾ ಇದ್ದೇನೆ, ನಮ್ಮ ಭಾಗಕ್ಕೆ ಉದ್ಯಮ ಬರಬೇಕು, IT sector ಬರಬೇಕು, ಅದು ಬಂದ್ರೆ ಮಾತ್ರ ನಮ್ಮ ಈ ಕ್ಷೇತ್ರ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ.
okay. Okay. Yes sir. ಅದೇ ರೀತಿ ರಾಜಕೀಯ ನಾಯಕರೇನಿದ್ದಾರೆ ಎಲ್ಲರ ಬಾಯಲ್ಲೂ ಕೂಡ ಅಷ್ಟೇ, ಬೈಂದೂರಿಗೆ ಇವರು ಒಂದು ಹೇಳಿ ಮಾಡಿಸಿದ ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಹೇಳುವಾಗ ನಿಮ್ಗೆ ಎಷ್ಟು ಖುಷಿ ಆಗತ್ತೆ ಅಂತ?
ಅಲ್ಲ, ಎಷ್ಟೋ ನಾಯಕರು ಹೇಳ್ತಾರೆ, ಅದೊಂದು ದೊಡ್ಡ ಖುಷಿಯೇ. ನಾಯಕರ ಜೊತೆಯಲ್ಲಿ ನನಗೆ ಕಾರ್ಯಕರ್ತರು, ತುಂಬಾ ಸಂಘಟನೆಯವರೆಲ್ಲ ಹೇಳ್ತಾರೆ, ನೀವು ಮಾಡ್ತಾ ಇರುವಂತ ಕೆಲಸ ಅವರಿಗೆಲ್ಲ ಇಷ್ಟ ಆಗಿರೋದ್ರಿಂದ ಅವ್ರು ಹೇಳ್ತಾರೆ.
ಹೌದೌದು, ಖಂಡಿತ. ಹ್ಮ್ ಹ್ಮ್ ಖುಷಿ ಇದೆ.
ಅದೊಂದು ದೊಡ್ಡ ಖುಷಿ ನಮಗೆ. ಎಸ್,
Yes sir, ಈಗ ಸಾಕಷ್ಟು ಕಡೆ ನೋಡ್ಬೋದು, ಯಾವುದೋ ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ತುಪ್ಪ ಸುರಿಯೋರು ಜಾಸ್ತಿ ಇರ್ತಾರೆ. ಅಂದ್ರೆ ಕೆಟ್ಟದನ್ನ ಹೇಳೋದಾಗಿರ್ಬೋದು, ಅಥವಾ ಅವ್ರು ಆ ತರ ಮಾಡ್ತಿದ್ದಾರೆ ಈ ತರ ಮಾಡ್ತಾ ಇದ್ದಾರೆ ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು. ಸೊ ನಿಮ್ಮ ಜೀವನದಲ್ಲಿ ಕೂಡ ಆ ತರ ಏನಾದ್ರೂ ಅನುಭವ ಆಗಿದ್ಯಾ, ಕಹಿ ಘಟನೆ ಅನ್ನುವಂಥದ್ದು?
ಎಸ್, 100%. ಈಗ ನಮ್ಮ ಬೈಂದೂರು ಭಾಗದಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟ್ಗೆ ನಾನು ಆಲ್ರೆಡಿ ಶಿಲಾನ್ಯಾಸ ಆಗಿ 1.5 ವರ್ಷ ಆಯಿತು ಆಲ್ರೆಡಿ.
ಓಕೆ,
ದೊಡ್ಡ ಪ್ರಾಜೆಕ್ಟ್ ತರುವಾಗ ನಿಮಗೆ ಗೊತ್ತು, ಒಂದು ಒಳ್ಳೆ ಕಾರ್ಯ ಮಾಡುವಾಗ 100ರಲ್ಲಿ ಒಂದು 10 ಜನ ಕಾಲು ಎಳೆಯೋರು ಇದ್ದೇ ಇರ್ತಾರೆ.
108 ವಿಜ್ಞಾನ.
ಹಾಗೆ ನಮ್ಮ ಭಾಗದಲ್ಲೂ ಹಾಗೆ ಈ ಪ್ರಾಜೆಕ್ಟ್ ತರುವಾಗ ತುಂಬಾ ಜನ ಅದಕ್ಕೆ ಅಬ್ಜೆಕ್ಷನ್ ಹಾಕಿ ತುಂಬಾ ಲೇಟ್ ಮಾಡಿದ್ರು.
Okay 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 okay
ಎಷ್ಟೊಳಗಿಲ್ಲ ಅಂದ್ರೆ ಪ್ರಾಜೆಕ್ಟ್ ಆಗಿ ಹೋಗ್ತಿತ್ತು, ಒಂದು 700 ಜನ ಮನೆ ಅದರಿಂದ ನಡೀತಾ ಇತ್ತು.
okay
ಆದ್ರೂ ಅವರು ಕಾಲು ಎಳಿತಾರಂತ ನಾವು ಸುಮ್ಮನೆ ಕೂತ್ರಾಗಲ್ಲ, ನಾವು ಮಾಡೋ ಕೆಲಸ ನಾವು ಮಾಡಲೇಬೇಕು. 100% ಪ್ರಾಜೆಕ್ಟ್ ಬಂದೇ ಬರ್ತದೆ ಅದರಲ್ಲಿ.
ಓಕೆ ಓಕೆ ಸರ್, ಅದೇ ರೀತಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಸಪೋರ್ಟ್ ಮಾಡೋರು ಕೂಡ ಅಷ್ಟೇ ಜಾಸ್ತಿ ಇರ್ತಾರೆ. ಸೊ ಒಂದು ಈ ತರ ಒಂದು ಸಪೋರ್ಟ್ ಮಾಡಿದ್ರೆ ನಂಗೆ ಮರೆಯಕ್ಕಾಗಲ್ಲ ಅಂತದ್ದೇನಾದ್ರೂ ಘಟನೆ ಆಗಿದೆಯಾ ಅಂತ?
ಎಷ್ಟೋ ಜನ ನಮ್ಮ ಈ ಭಾಗದಲ್ಲಿ ಸಪೋರ್ಟಿಂಗ್ ಅಲ್ಲಿ ಇದ್ದಾರೆ ಈಗ.
Okay
ಯಾಕಂದ್ರೆ ಫಸ್ಟ್ ಅವರಿಗೆ ನನ್ನ ಬಗ್ಗೆ ಅಷ್ಟು ಗೊತ್ತಿಲ್ಲ, ಈಗ ಹಂತ ಹಂತವಾಗಿ ಅವ್ರಿಗೆ ಗೊತ್ತಾಗಿದೆ.
okay
ಆದ್ರಿಂದ ಮೇಜಾರಿಟಿ ಈಗ ಬೈಂದೂರಲ್ಲಿ 80-90% ಎಲ್ಲರೂ ನನ್ನನ್ನ ಸಪೋರ್ಟಿಂಗ್ ಆಗಿ ನಿಂತಿದ್ದಾರೆ, ಯಾವುದೇ ರೀತಿಯ ತೊಂದರೆ.
okay
ಬಟ್ 10%ನವರು ಇದ್ದಾರೆ ಅಂತವ್ರು ಅದಕ್ಕೆ ಕಲ್ಲು ಹಾಕ್ಲಿಕ್ಕೆ, ಬಟ್ ಅವರದ್ದು ಜಾಸ್ತಿ ದಿನ ನಡೆಯೋದಿಲ್ಲ. ಯಾವತ್ತು ನಾವು ಒಳ್ಳೆ ಕಾರ್ಯ ಮಾಡ್ತಾ ಮಾಡ್ತಾ ಹೋಗ್ಬೇಕು.
okay
ಆ ಕಾಲು ಎಳೆಯೋರನ್ನು ದೇವರೇ ಒಂದಿನ ಕಾಲು ಎಳೆದ್ ಬಿಡ್ತಾನೆ.
correct.
ಅದಕ್ಕೆ ನಾವು ನೋಡ್ತಾ ನಾವು ನಮ್ಮ ಕೆಲಸ ಮಾಡ್ತಾ ಮಾಡ್ತಾ ಹೋಗ್ಬೇಕು.
ಓಕೆ, ಬಹುಶಃ ನಿಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ನಿಮ್ಮ ಕೊಡುಗೆ ಅನ್ನುವಂಥದ್ದು ಅಪಾರ ಅಂತಲೇ ಹೇಳ್ಬೋದು. ಸೊ ರಾಜಕೀಯಕ್ಕೆ ಎಂಟ್ರಿ ಆದ್ರೆ ವೈದ್ಯಕೀಯ ಕ್ಷೇತ್ರಕ್ಕೆ ಯಾವೆಲ್ಲ ರೀತಿಯ ಒಂದು ಫೆಸಿಲಿಟಿಯನ್ನು ಕೊಡ್ತೀರಾ ಅನ್ನೋದು?
ರಾಜಕೀಯ ಎಂಟ್ರಿ ಆದ್ರೆ ಆಕ್ಚುಲಿ ನಂದೀಗ ಸದ್ಯ ಅಂಥದ್ದೇನ್ ಇದ್ರಲ್ಲಿಲ್ಲ, ಬಟ್ ರಾಜಕೀಯ ಎಂಟ್ರಿ ಆದ್ರೆ ನಮ್ಮ ಭಾಗದಲ್ಲಿ ದೊಡ್ಡದೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಬೇಕು.
ಓಕೆ
ಯಾಕಂದ್ರೆ ನಮ್ಮ ಭಾಗದಲ್ಲಿ ಯಾರಿಗೆ ಒಂದು ಸೀರಿಯಸ್ ಆದ್ರೂ ನಾವು ಮಣಿಪಾಲ್ದವ್ರಿಗೆ ಹೋಗ್ಬೇಕಾಗತ್ತೆ.
ಓಕೆ ಓಕೆ
ಎಷ್ಟೋ ಜನ ನಾನೇ ನೋಡಿದ್ದೇನೆ, ಇಲ್ಲಿಂದ ಮಣಿಪಾಲ್ ಹೋಗೋದ್ರೊಳಗಡೆ ಅವರು ಡೆತ್ ಆಗಿದ್ದು.
ಹಾ ಹಾ
ನಮ್ಮ ಇದರಲ್ಲೇ ಒಂದು ದೊಡ್ಡ ಆಸ್ಪತ್ರೆ ಇದ್ರೆ ತುಂಬಾ ಹೆಲ್ಪ್ ಆಗ್ತದೆ.
ಓಕೆ, ಅದೇ ರೀತಿ ಶಿಕ್ಷಣ
ಮೇಜರ್ ಆಗಿ ನಮ್ಮ ಭಾಗದಲ್ಲಿ ಆಸ್ಪತ್ರೆ, ಈ ಸ್ಕ್ಯಾನಿಂಗ್ ಇಂದ ಬೇರೆ ಬೇರೆ ರೀತಿಯ ಎಲ್ಲ ಸೆಂಟರ್ ಬರಬೇಕು, ಎಲ್ಲ ಫೆಸಿಲಿಟಿ ಬರ್ಬೇಕು.
ಎಲ್ಲ ಫೆಸಿಲಿಟಿ ಇರುವಂತದ್ದು ಒಂದೇ ಹಾಸ್ಪಿಟಲ್ ಅಲ್ಲಿ ಬರ್ಬೇಕು ಅನ್ನೋದು ನಿಮ್ಮ ಉದ್ದೇಶ.
ಎಸ್ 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 ಎಸ್.
ಎಸ್ ಸರ್, ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಗಳನ್ನು ತರುವಂತ ಆಲೋಚನೆ ಇದೆ ಅಂತ?
ಶಿಕ್ಷಣ ಕ್ಷೇತ್ರದಲ್ಲಿ ನಂದೇ ಆದಂತ ಒಂದು ಡ್ರೀಮ್ಸ್ ಇದೆ.
ಓಕೆ
ನಾನೇ ಒಂದು ನಮ್ಮ ಸಂಸ್ಥೆಯಿಂದ ಒಂದು ದೊಡ್ಡ ಶಾಲೆ ಕಟ್ಟಿ BPL card ಇರುವಂತ ಬಡ ಕುಟುಂಬಕ್ಕೆ ಫ್ರೀ ಎಜುಕೇಶನ್ ಕೊಡ್ಬೇಕಂತಿದ್ದೆ.
ಓಕೆ
ಅದ್ರ ಜೊತೆಯಲ್ಲಿ ಇವತ್ತೊಂದು 20 ಗೌರ್ಮೆಂಟ್ ಶಾಲೆಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಅದು ಆದ್ರೆ ಮುಂದಿನ ರೀತಿಯಲ್ಲಿ ಎಲ್ಲಾ ಗೌರ್ಮೆಂಟ್ ಶಾಲೆಯನ್ನು ಡೆವಲಪ್ಮೆಂಟ್ ಮಾಡಬೇಕು. ಯಾಕಂದ್ರೆ ಇವತ್ತು ಕನ್ನಡ ಉಳಿಬೇಕಾದ್ರೆ ನಮ್ಮ ಗೌರ್ಮೆಂಟ್ ಶಾಲೆ ಡೆವಲಪ್ ಆಗ್ಬೇಕು.
ಕರೆಕ್ಟ್.
ಅದು ನನ್ನ ಕನಸು.
ಓಕೆ,
ಶಿಕ್ಷಣಕ್ಕೆ ಮುಖ್ಯ. ಎಷ್ಟೋ ಪ್ರತಿಭೆಗಳಿರ್ತಾರೆ, ಅವರಿಗೆ ಸಪೋರ್ಟ್ ಮಾಡುವವರಿಲ್ಲ. ನಾವು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವ್ರು ಗೋಲ್ಡ್ ಮೆಡಲಿಸ್ಟ್ ಆಗಿ ಬರ್ತಾರೆ ಅಂತ ಎಷ್ಟೋ ಪ್ರತಿಭೆಗಳು ನಮ್ಮ ಬೈಂದೂರು ಭಾಗದಲ್ಲಿ ಇದ್ದಾರೆ.
ಖಂಡಿತ.
ಅಂಥವರಿಗೆಲ್ಲ ಒಂದು ಸಪೋರ್ಟ್ ಮಾಡ್ಕೊಂಡು ಅವ್ರ ಫ್ಯೂಚರ್ ಮಾಡ್ಬೇಕನ್ನೋದೇ ನನ್ನ ಆಸೆ.
ಎಸ್, ಹಾಗಾದ್ರೆ 20 ಶಾಲೆಗಳಿಗೆ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಂದು ವೇಳೆ ರಾಜಕೀಯಕ್ಕೆ ಎಂಟ್ರಿ ಆದ್ರೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಡ್ಬೋದು ಅಂತ ಹೇಳ್ತಾ ಇದ್ದೀರಾ.
ಎಸ್ ಎಸ್ ರಾಜಕೀಯ ಎಂಟ್ರಿ ಆದ್ರೆ ನಮ್ಮ ಎಲ್ಲಾ ಬೈಂದೂರು ಕ್ಷೇತ್ರದ ಗೌರ್ಮೆಂಟ್ ಶಾಲೆ ಡೆವಲಪ್ ಆಗ್ಬೇಕು, ಅದೇ ನನ್ನ ದೊಡ್ಡ ಆಸೆ.
ಓಕೆ, ಹೈಫೈ ಆಗಿರುತ್ತೆ ಅನ್ನುವಂಥದ್ದು.
S S S
Yes sir. ಅದೇ ರೀತಿ ಈಗ ತುಂಬಾ ಜನರಿಗೆ ಇರುತ್ತೆ, ಈಗ ನೀವು ಆಲ್ರೆಡಿ ಉದ್ಯಮಿ ಆಗಿದ್ದೀರಾ. ಸೊ ಉದ್ಯಮಿ ಆದವರಿಗೆ ಒಂದು ಆಲೋಚನೆಗಳಿರುತ್ತೆ, ಇನ್ನಷ್ಟು ಡೆವಲಪ್ಮೆಂಟ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳೋದಾಗಿರ್ಬೋದು ಅಥವಾ ಒಂದು ಯಾವುದೋ ಒಂದು ಗುರಿಯನ್ನ ಹೊಂದಿಕೊಂಡಿರ್ತಾರೆ. ಸೊ ನಿಮ್ಮ ಮುಂದಿನ ಉದ್ದೇಶ ಏನನ್ನುವಂಥದ್ದು ಸರ್?
ಮೇಜಾರಿಟಿ ನನ್ನ ಪರ್ಸ್ನಲಿ ಆಗಿ 3 ಪ್ರಾಜೆಕ್ಟ್ ಇದೆ ನಂದು.
Okay
ಒಂದು ಸ್ಕೂಲ್ ಮಾಡಿ ಫ್ರೀ ಎಜುಕೇಶನ್ ಕೊಡ್ಬೇಕನ್ನೋದಿದೆ.
okay
ಮತ್ತೊಂದು ನಮ್ಮ ಬೈಂದೂರು ಭಾಗದಲ್ಲಿ ಉದ್ಯಮ ತಗೊಂಡು ಬಂದು ನನ್ನ ಸ್ವಂತ ಇದರಿಂದ 1-1.5 ಸಾವಿರ ಜನರಿಗೆ ಕೆಲಸ ಕೊಡ್ಬೇಕನ್ನೋದಿದೆ.
okay
ಅದಲ್ಲದೆ ಒಂದು ಗೋಶಾಲೆ ನಮ್ಮ ಸಂಸ್ಥೆಯ ಪರವಾಗಿ ಮಾಡ್ಬೇಕಂತ ಇದ್ದೇನೆ. ಇದು ವೈಯಕ್ತಿಕ. ಅದಲ್ಲದೆ ಮೇಜಾರಿಟಿ ಅಧಿಕಾರ ಅಂತ ಬಂದಲ್ಲಿ ನನ್ನ ದೊಡ್ಡದೇ ಪ್ಲಾನ್ ಇದೆ.
okay
ಆ ಪ್ಲಾನ್ ಅಂದ್ರೆ ಉದ್ಯಮ ಮಿನಿಮಮ್ ಒಂದು 10,000 ರಿಂದ 15,000 ಜನರಿಗೆ ಉದ್ಯಮ ಸಿಗುವಂತ, ಉದ್ಯೋಗ ಸಿಗುವಂತ ಉದ್ಯಮ ಬೈಂದೂರಿಗೆ ತರಬೇಕು.
hmm hmm
ಎಷ್ಟೋ ಉದ್ಯಮಿಗಳು ಹೊರಗಡೆ ನಮ್ಮೂರಿನವರೇ, ನಮ್ಮ ಕ್ಷೇತ್ರದವರೇ ಇದ್ದಾರೆ, ಅವರನ್ನೆಲ್ಲ ನಮ್ಮ ಕ್ಷೇತ್ರಕ್ಕೆ ಕರ್ಕೊಂಡು ಬಂದು ಇಲ್ಲಿ ಜನರಿಗೆ ಕೆಲಸ ಕೊಡುವಾಗೆ ಮಾಡ್ಬೇಕನ್ನೋದೇ ನನ್ನ ಆಸೆ.
hmm ಮಾಡ್ಬೇಕನ್ನೋದು. ಎಸ್ ಸರ್, ಈಗ ನೀವು ಗೋಶಾಲೆಯನ್ನು ಕೂಡ ಆರಂಭಿಸಿದ್ರ, ಸೊ ಏನಕ್ಕೆ ಆ ಒಂದು ನಿರ್ಧಾರ ಮಾಡಿದ್ರಿ ಅನ್ನುವಂಥದ್ದು?
ಗೋಶಾಲೆ ನಂದೊಂದು ಕನಸು.
ಓಕೆ
ಆಕ್ಚುಲಿ ನಮ್ಮ ಭಾಗದಲ್ಲಿ ಎಷ್ಟೋ ಆಕ್ಸಿಡೆಂಟ್ ಆದದನ್ನು ನಾನು ನೋಡಿದ್ದೇನೆ.
ಓಕೆ
ನಾನೇ ಹೋಗುವಾಗ ಒಂದ್ 2-3 ಆಕ್ಸಿಡೆಂಟ್ ಆಯ್ತು, ಗೋ ಅಡ್ಡು ಬಂದು ಅವರ ಮಗು ತೀರ್ಕೊಂಡು ಏನೆಲ್ಲ ಆಗಿತ್ತು.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ನಮ್ಮ ಭಾಗದಲ್ಲಿ ಗೋ ಒಂದು ಸಲ 45 ಗೋ ಹಿಡಿದಿದ್ರಾಯ್ತು. ಆ ಗೋವನ್ನು ನಾವು ಬೇರೆ ಗೋಶಾಲೆಗೆ ತಗೊಂಡು ಹೋದಾಗ ಅಲ್ಲಿ ಪ್ಲೇಸ್ ಜಾಗನೇ ಇಲ್ಲ.
ಓಕೆ ಹ್ಮ್ ಹ್ಮ್
ಆವಾಗ ನನ್ನ ಗಮನಕ್ಕೆ ಬಂತು ನಾನೊಂದು ಗೋಶಾಲೆ ಮಾಡಲೇಬೇಕು ಅಂತ. ಯಾಕಂದ್ರೆ ನನ್ನ ಮೊದಲಿಂದ ಗೋ ಅಂದ್ರೆ ನನಗೆ ತುಂಬಾ ಪ್ರೀತಿ.
ಓಕೆ
ನಾನು ನಮ್ಮ ಮನೆಯಲ್ಲೂ ಒಂದು ಗೋ ಇಟ್ಟರು ಅಷ್ಟು ಕೇರ್ಫುಲಿ ನೋಡ್ಕೊಳ್ತೇನೆ.
ಓಕೆ
ಆದ್ರಿಂದ ಒಂದು ನಮ್ಮ ಭಾಗದಲ್ಲಿ ಈ ಟೈಪ್ ಗೋ ಆಕ್ಸಿಡೆಂಟ್ ಆಗ್ತದೆ, ಜನರಿಗೂ ಆಕ್ಸಿಡೆಂಟ್ ಆಗ್ತದೆ, ಮತ್ತೆ ಗೋ ಹಿಡಿದ್ರೆ ಅದಕ್ಕೆ ತಗೊಂಡು ಹೋಗ್ಲಿಕ್ಕೆ ಒಂದು ಪ್ಲೇಸ್ ಅಲ್ಲಿ ಆಶ್ರಮದಲ್ಲಿ ಜಾಗ ಇರಲ್ಲ. ಆ ಕಾರಣದಿಂದ ಒಂದು ನಮ್ಮ ಭಾಗದಲ್ಲಿ ಗೋಶಾಲೆ ಆಗ್ಲೇಬೇಕಂತ ಒಂದು ನನ್ನ ಮನಸ್ಸಿಗೆ ಬಂತು.
ಓಕೆ, ಹಾಗಾಗಿ ಈ ಒಂದು ನಿರ್ಧಾರವನ್ನ ಮಾಡಿದ್ರಿ.
ಹಾಗಾಗಿ ನಿರ್ಧಾರ ಗೋಶಾಲೆ ಒಂದು ಮಾಡ್ಬೇಕಂತ ಒಂದು ನಿರ್ಧಾರ ತಗೊಂಡೆ.
ಎಸ್ ಸರ್, ನೀವು ಆಲ್ರೆಡಿ ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕ, ವೈದ್ಯಕೀಯ ಸಾಕಷ್ಟು ಕ್ಷೇತ್ರಗಳಲ್ಲಿ ಅಪಾರವಾದಂತಹ ಕೊಡುಗೆಯನ್ನ ಕೊಟ್ಟಿದ್ದೀರಾ. ಅದೇ ರೀತಿ ಹಿಂದೂ ಕಾರ್ಯಕರ್ತನಾಗಿ ಹೇಳೋದಾದ್ರೆ ಯಾವೆಲ್ಲ ರೀತಿಯ ವಿಚಾರಗಳನ್ನ ಕೇಳ್ಬೋದು ಅಂತ?
ಎಲ್ಲ ಸಂಘಟನೆಯಲ್ಲೂ ಕೆಲಸ ಕಾರ್ಯಕರ್ತವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ.
ಓಕೆ
ಎಷ್ಟೋ ಜನ ಕಾರ್ಯಕರ್ತರು, BJP ಕಾರ್ಯಕರ್ತರಾಗಲಿ ಅಥವಾ ಯಾರೋ ಒಂದು ಕಾರ್ಯಕರ್ತರಾಗಲಿ, ಸಂಘಟನೆ ಕಾರ್ಯಕರ್ತರು ಕಷ್ಟ ಅಂತ ಬಂದಾಗ ನಾನು ಹೋಗ್ತೇನೆ, ಅವರಿಗೆ ಸಹಾಯ ಮಾಡ್ತೇನೆ.
ಓಕೆ ಹ್ಮ್ ಹ್ಮ್
ಎಷ್ಟೋ ಸಂಘಟನೆ ಕಾರ್ಯಕರ್ತರಿಗೆ ಸಹಾಯ ಮಾಡಿದ್ದೇನೆ.
ಓಕೆ
ಅವರು ಗಂಡ ತೀರ್ಕೊಂಡಾಗ ಅವರಿಗೆ ಸಪೋರ್ಟ್ ಮಾಡಿದ್ದೇನೆ, ಅವರ ಮಕ್ಕಳ ಎಜುಕೇಶನ್ಗೆ ಸಪೋರ್ಟ್ ಮಾಡಿದ್ದೇನೆ.
ಓಕೆ
ಈಗ ಒಂದು ಸಂಘಟನೆ ಒಬ್ಬ ಕಾರ್ಯಕರ್ತ ತುಂಬಾ ಆಕ್ಸಿಡೆಂಟ್ ಆಗಿ ತೊಂದರೆಯಲ್ಲಿದ್ದಾನೆ, ಅವನಿಗೊಂದು ಮನೇನು ಸಹ ಈಗ ಕಟ್ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ,
ಅದೊಂದು ದೊಡ್ಡ ಖುಷಿ. ಯಾಕಂದ್ರೆ ಸಂಘಟನೆಯಲ್ಲಿ ಅವರು ದಿನರಾತ್ರಿ ಅವರ ಜೀವ ಕೊಟ್ಟು ಸಂಘಟನೆಯಲ್ಲಿ ವರ್ಕ್ ಮಾಡ್ತಾರೆ. ಅಂಥವರಿಗೆ ನಮ್ಮಂತ ಒಬ್ಬ ಕಾರ್ಯಕರ್ತ ಉದ್ಯಮಿಯಾಗಿ ಅವರಿಗೆ ಸಪೋರ್ಟ್ ಆಗಿ ನಿಂತಾಗ ಅವ್ರಿಗೆ ಇನ್ನೂ ಹೆಚ್ಚು ಸಂಘಟನೆಯಲ್ಲಿ ಕೆಲಸ ಮಾಡಲಿಕ್ಕೆ ಮನ್ಸು ಬರ್ತದೆ.
ಮನಸ್ಸು ಬರುತ್ತೆ.
Yes sir, ಈಗ ಟೋಟಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಹಾಗಾದ್ರೆ ಮುಂದಿನ ಒಂದು ಬೈಂದೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಗೋವಿಂದ ಬಾಬು ಪೂಜಾರಿ ಅವರಂತ ಹೇಳ್ಬೋದಾ?
ಇಲ್ಲ ಇಲ್ಲ, ಅದು ಹೇಳಲಿಕ್ಕಾಗಲ್ಲ. ಆ್ಯಕ್ಚುಲಿ ಈಗ ಜಸ್ಟು ಕಾರ್ಯಕರ್ತರು, ಜನರು ಮನಸ್ಸಿನಲ್ಲೇ ಇದೆ.
ಓಕೆ. ಹಾ. ಓಕೆ.
ಅದು ಆಗುವುದು ಬಿಡುವುದು ದೈವ ಇಚ್ಛೆ. ಮತ್ತೆ ಏನು ಜವಾಬ್ದಾರಿ ಕೊಟ್ಟರು ನಾವು ಮಾಡ್ಲಿಕ್ಕೆ ತಯಾರಿದ್ದೇನೆ.
ಓಕೆ.
ಈಗ ಏನು 10% ಮಾಡ್ತಾ ಇದ್ದೇನೆ ಅಂತ ಒಂದು ಚಾನ್ಸ್ ದೇವ್ರು ಕೊಟ್ಟರೆ 100% ಮಾಡ್ತೀನಿ.
ಓಕೆ. ಒಂದು ವೇಳೆ ಆಗಿಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮ ಸಮಾಜ ಸೇವೆ ಅನ್ನುವಂಥದ್ದು ಮುಂದುವರಿತಾ ಇರುತ್ತೆ ಅಂತ ನಿಮ್ಮ ಉದ್ದೇಶ.
ಆಗಿಲ್ಲ ಅಂದ್ರೂ ಏನು ನಾನು ಮೊದಲು ಆಸೆ ಇಟ್ಕೊಂಡವನಲ್ಲ.
ಕರೆಕ್ಟ್.
ಈಗ ಏನು ಚಾರಿಟಿ ಮಾಡ್ತಿದ್ದೇನೆ ಅದಕ್ಕೂ ಜಾಸ್ತಿ ಚಾರಿಟಿ ಮಾಡ್ತೇನೆ. ಆಗಿಲ್ಲ ಅಂದ್ರು ಯಾವುದೇ ರಾಜಕೀಯ ಆಸೆ ಇಟ್ಟು ನಾನು ಇದನ್ನ ಮಾಡ್ತಾ ಇಲ್ಲ.
ಓಕೆ. ಒಂದ್ ವೇಳೆ ರಾಜಕೀಯ ಆಸೆ ಇರ್ತಾ ಇದ್ರೆ ನೀವು ಒಂದೆರಡು ವರ್ಷದಿಂದ ಸ್ಟಾರ್ಟ್ ಮಾಡ್ತಾ ಇದ್ರೆ, ಆದ್ರೆ ಈಗ ನೀವು 7-8 ವರ್ಷಗಳಿಂದ ಸತತವಾಗಿ ಮಾಡ್ತಾ ಇದ್ದೀರಾ.
ಎಸ್,
ಸೊ ಹಾಗಾಗಿ ನಿಮ್ಗೆ ಜನ ಇನ್ನಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಅಭ್ಯರ್ಥಿಯಾಗಿ ಇದ್ರಿಂದ ತುಂಬಾ ಜನರಿಗೆ ಹೆಲ್ಪ್ ಆಗತ್ತೆ ಅನ್ನುವಂಥದ್ದು. ಸೊ ಟೋಟಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಕೊನೆಯದಾಗಿ ಈ ಬಗ್ಗೆ ವೀಕ್ಷಕರಿಗೆ ಏನ್ ಹೇಳ್ತೀರಾ ಅನ್ನುವಂಥದ್ದು?
ವೀಕ್ಷಕರಿಗೆ ಅಂದ್ರೆ ನಾನೀಗ ಆಲ್ರೆಡಿ ಸೇವೆ ಎಲ್ಲ ಮಾಡ್ತಾ ಇದ್ದೇನೆ.
Okay.
ಎಷ್ಟೋ ಜನರ ಮನಸ್ಸಿನಲ್ಲಿ ಇದೆ.
Okay.
Specially ಹಳ್ಳಿ ಹಳ್ಳಿ ಭಾಗದಲ್ಲಿ ನಾನು ಹೋದಾಗ ಹೇಳ್ತಾರೆ, ನೀವು ಮನ್ಸು ಮಾಡಿ ಅಂತ, ನಿಮ್ಮಂಥವ್ರು ಮನ್ಸು ಮಾಡಬೇಕು, ನಮ್ಮ ಕ್ಷೇತ್ರ ಒಳ್ಳೆ ಆಗ್ಬೇಕಾದ್ರೆ ನಿಮ್ಮಂಥವ್ರು ಮನ್ಸು ಮಾಡ್ಬೇಕಂತ ಹೇಳ್ತಾರೆ. ನೋಡುವ ಮುಂದೆ ದೈವ ಇಚ್ಛೆ ಇದ್ರೆ ಏನಾಗುತ್ತಂತ ನೋಡುವ.
Yes sir, thank you so much sir. ಯಾಕಂತ ಹೇಳಿದ್ರೆ ಇಷ್ಟು ಹೊತ್ತು ನಿಮ್ಮ ಒಂದು ಜರ್ನಿ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ. ಅದೇ ರೀತಿ ಸಾಕಷ್ಟು ಸಮಾಜ ಸೇವೆಯನ್ನ ನೋಡ್ಬೇಕಾದ್ರೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಸೊ ನಿಮ್ಮನ್ನ ಸಂದರ್ಶನ ಮಾಡಿದ್ದಕ್ಕಾಗಿ yes, thank you so much.
Thank you, thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಗೋವಿಂದ ಬಾಬು ಪೂಜಾರಿ ಅವರ ಒಂದು ಸಾಧನೆಯನ್ನ, ಜೊತೆಗೆ ಅವರು ರಾಜಕೀಯಕ್ಕೆ ಎಂಟ್ರಿ ಆಗ್ತಾರಾ ಅಥವಾ ಯಾವ ಪಕ್ಷಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ ಅನ್ನುವಂಥ ಜನರ ಪ್ರಶ್ನೆಗೆ ಇದೀಗ ಉತ್ತರ ಅನ್ನುವಂಥದ್ದು ಸಿಕ್ಕಿದೆ. ನಿಜವಾಗ್ಲೂ ಈ ವಿಚಾರವನ್ನ ಹೇಳಬೇಕು. ಯಾಕಂತ ಹೇಳಿದ್ರೆ ಇವರು ಸಾಮಾಜಿಕ ಕೆಲಸಗಳನ್ನ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ರಾಜಕೀಯಕ್ಕೆ ಎಂಟ್ರಿ ಆದ್ರೆ ಇದರಿಂದ ದುಪ್ಪಟ್ಟು ಕೆಲಸ ಖಂಡಿತ ಆಗತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.